ಎಲ್ಲರಿಗೂ ನಮಸ್ತೆ, welcome to my YouTube channel. ಇವತ್ತು ತುಂಬಾ ಯೂಸ್ಫುಲ್ ಆಗಿರೋ ಹೇರ್ ಆಯಿಲ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಎಷ್ಟೇ ಹೇರ್ ಫಾಲ್ ಇದ್ದರೂ ಕಮ್ಮಿ ಆಗುತ್ತೆ. ಬೇಕಾಗಿರೋ ಐಟಮ್ಸ್: ಮೆಹಂದಿ ಸೊಪ್ಪು, ಇದನ್ನ ಮನೆಯಲ್ಲೇ ಇತ್ತು ತೊಗೊಂಡಿದ್ದೀನಿ. ನೆಕ್ಸ್ಟ್ ಚಿಕ್ಕ ಈರುಳ್ಳಿ, ಹಾಗೆ ದಾಸವಾಳ ಹೂವು ಮತ್ತು ಎಲೆಗಳು ತೊಗೊಂಡಿದ್ದೀನಿ, ಆ್ಯಲೋವೆರಾ, ಹಾಗೆ ಕರಿಬೇವು, ಮೆಂತ್ಯ. ಇದೆಲ್ಲ ಮನೆಯಲ್ಲೇ ಸಿಗೋ ಐಟಮ್ಸ್. ಮೆಹಂದಿ ಸೊಪ್ಪು ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ಅದೊಂದು ಮಾತ್ರ ಆಪ್ಷನಲ್. ಹಾಗೆ ಇಲ್ಲಿ ನಲ್ಲಿಕಾಯಿ ತೊಗೊಂಡಿದ್ದೀನಿ, ಒಂದು 3 ತೊಗೊಂಡಿದ್ದೀನಿ. ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಇದನ್ನು. ಇದ್ರ ಜೊತೆಗೆ ಆಯಿಲ್ ಹರಳೆಣ್ಣೆ ತೊಗೊಂಡಿದ್ದೀನಿ, ಹಾಗೆ ಹಾಫ್ ಲೀಟರ್ ಕೊಕೊನೆಟ್ ಆಯಿಲ್ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಆಯಿಲ್ ಬೇಕು ನೋಡ್ಕೊಂಡು ಆಯಿಲ್ ತೊಗೊಳ್ಳಿ. ಇದೆಲ್ಲನೂ ಯೂಸ್ ಮಾಡಿ ಮನೇಲೇ ಸಿಂಪಲ್ ಆ್ಯಂಡ್ ಯೂಸ್ಫುಲ್ ಆಯಿಲ್ ಮಾಡೋಣ ಬನ್ನಿ. ನೋಡಿ, ಇದಿಷ್ಟು ಬೇಕಾಗಿರೋ ಐಟಮ್ಸ್. ಇದ್ರ ಜೊತೆಗೆ ನಲ್ಲಿಕಾಯಿ ಕೂಡ ತೊಗೊಂಡಿದ್ದೀನಿ. ಎಲ್ಲ ಸೇರಿ ಇವಾಗ ಮಾಡೋಣ. ಒಂದು ಪಾತ್ರೆಗೆ ತೆಂಗಿನೆಣ್ಣೆ ಹಾಗೆ ಹರಳೆಣ್ಣೆ ಹಾಕಿದ್ದೀನಿ. ಸ್ವಲ್ಪ ಬಿಸಿ ಆಗೋವರೆಗೂ ಇದನ್ನು ವೆಯ್ಟ್ ಮಾಡೋಣ ಅಲ್ಲಿವರೆಗೂ. ಇದಕ್ಕೆ ಚಿಕ್ಕ ಈರುಳ್ಳಿ ಕಟ್ ಮಾಡಿ ಮೊದಲೇ ಇಟ್ಕೊಂಡಿದ್ದೀನಿ. ಹಾಗೆ ದಾಸವಾಳ ಎಲೆ ಹೂನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅಲ್ಲಿ ಬೇಯುವಾಗ ಈಸಿ ಆಗಲಿ ಅಂತ. ಈಗ ಆಯಿಲ್ ಬಿಸಿ ಆದಮೇಲೆ ಚಿಕ್ಕ ಈರುಳ್ಳಿ ಹಾಕೋತಿದ್ದೀನಿ. ಅದ್ರ ಜೊತೆ ನೆಕ್ಸ್ಟ್ ಆಲೋವೆರಾ ಹಾಕ್ಕೊಂಡಿದ್ದೀನಿ, ದಾಸವಾಳ ಎಲೆ, ಅದರ ನೆಕ್ಸ್ಟ್ ಕರಿಬೇವು, ಮೆಂತ್ಯ, ಸ್ವಲ್ಪ ಶುಂಠಿ ಎಲ್ಲ ಹಾಕಿ ಮಿಕ್ಸ್ ಮಾಡಬೇಕು. ಈ ನಲ್ಲಿಕಾಯಲ್ಲಿ ವಿಟಮಿನ್ ಸಿ ಜಾಸ್ತಿ ಇದೆ, ಸೊ ಇದು ಹೇರ್ನ ಸ್ಟ್ರಾಂಗ್ ಮಾಡುತ್ತೆ, ಹೇರ್ ಫಾಲ್ ಕಮ್ಮಿ ಮಾಡುತ್ತೆ. ಮೆಂತ್ಯಲ್ಲಿ ತುಂಬ ಐರನ್, ಪ್ರೋಟೀನ್, ಹೆಲ್ದಿ ಫ್ಯಾಟ್ಸ್ ಇರೋದ್ರಿಂದ ಹೇರ್ ಗ್ರೋತ್ಗೆ ತುಂಬ ಒಳ್ಳೆಯದು. ಈರುಳ್ಳಿ ಹೇರ್ ಫಾಲ್ ಆ್ಯಂಡ್ ಡ್ಯಾಂಡ್ರಫ್ಗೆ ಒಳ್ಳೆಯದು. ಇನ್ನು ದಾಸವಾಳಲ್ಲಿ ಕ್ಯಾಲ್ಶಿಯಂ, ಕೆರೋಟಿನ್, ವಿಟಮಿನ್ ಸಿ ಇರೋದ್ರಿಂದ ದಪ್ಪ ಆ್ಯಂಡ್ ಲಾಂಗ್ ಹೇರ್ಗೆ ಯೂಸ್ ಆಗುತ್ತೆ. ಆಲೋವೆರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ hair thin, hair fall, hair ಡ್ರೈಗೆ ತುಂಬ ಒಳ್ಳೆಯದು. ಇನ್ನು ಉಳಿದಿದ್ದು ಮೆಹಂದಿ ಮತ್ತು ಕರಿಬೇವು ಹೇರ್ ಫಾಲ್ ಕಂಟ್ರೋಲ್ ಮಾಡೋಕ್ಕೆ ಹಾಗೆ ಹೇರ್ ಗ್ರೇ ಆಗೋದನ್ನು ಕಮ್ಮಿ ಮಾಡೋಕ್ಕೆ ಇದೆಲ್ಲ ಒಳ್ಳೆಯದು. ಎಲ್ಲನ ಹಾಕ್ಕೊಂಡು ನಾವು ಆರಾಮಾಗಿ ಒಂದು ಒಳ್ಳೆ ಆಯಿಲ್ ಮಾಡ್ಕೊಬೋದು. ಇದಕ್ಕಿಂತ ಬೇರೆ ಜಾಸ್ತಿನೂ ಐಟಮ್ಸ್ ಹಾಕಿ ನಾವು ಎಣ್ಣೆ ಮಾಡ್ಬೋದು. ಆದರೆ ಮನೇಲೇ ಸಿಗೋ ಈ ಸ್ವಲ್ಪ ಐಟಮ್ಸ್, ಯೂಸ್ಫುಲ್ ಐಟಮ್ಸ್ನ ಇಟ್ಕೊಂಡು ಇವತ್ತು ಒಂದು ಸಿಂಪಲ್ ಆಯಿಲ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ ಅಷ್ಟೇ. ಇನ್ನೂ ತುಂಬ ಐಟಮ್ಸ್ ಹಾಕ್ಬೋದು, ಆದರೆ ಇದನ್ನು ನಾವು ಮನೇಲಿರೋ ಐಟಮ್ಸ್ನ ಯೂಸ್ ಮಾಡಿ ಒಂದು ಒಳ್ಳೆಯ ಆಯಿಲ್ನ ಹಾಕೋದನ್ನ ನಾವು ಇವತ್ತು ಮಾಡ್ತಾ ಇರೋದು. ಅದಕ್ಕೋಸ್ಕರ ನಮ್ಮ ಮನೇಲಿ ಅಕ್ಕಪಕ್ಕ ಇರೋ ಥಿಂಗ್ಸ್ನೇ ತೊಗೊಂಡು ಇವತ್ತು ಒಳ್ಳೆ ಆಯಿಲ್ ಮಾಡೋಕ್ಕೆ ನೋಡ್ತಾಯಿದ್ದೀವಿ. ಇದನ್ನು ನಾನು ಯೂಸ್ ಮಾಡಿದ್ದೀನಿ ಆಲ್ರೆಡಿ, ಸೊ ರಿವ್ಯೂ ಎಲ್ಲ ತೊಗೊಂಡೇ ಇವತ್ತು ಯೂಟ್ಯೂಬ್ ಮಾಡಿ ಹಾಕ್ತಾಯಿದ್ದೀನಿ. ತುಂಬ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಇದು ನೋಡಿ, ಇದು ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿಯಾಗಿ ಒಂದು ಹಾಫ್ ಆ್ಯನ್ ಅವರ್ ಆದಮೇಲೆ ಈ ಥರ ಕುದಿ ಬರುತ್ತೆ. ಕುದಿ ಬಂದ್ಬಿಟ್ಟು ತುಂಬ ಬಬಲ್ಸ್ ಎಲ್ಲ ಬರುತ್ತೆ. ಬಟ್ ನಾವು ಇದನ್ನೆಲ್ಲ ಕೈಯಾಡ್ತಾನೆ ಇರಬೇಕು, ಇಲ್ಲಾಂದರೆ ಅದು ತುಂಬ ಒಂಥರ ಆಗಿಬಿಡುತ್ತೆ. ಸೊ ಕೈಯಾಡ್ತಾನೇ ಇದ್ದರೆ ನೀಟಾಗಿ ಎಲ್ಲ ಬ್ಲೆಂಡ್ ಆಗುತ್ತೆ ನೀಟಾಗಿ. ಈ ಆಯಿಲ್ ಆಗೋಕ್ಕೆ at least half an hour ಆದರೂ ನಾವು ವೆಯ್ಟ್ ಮಾಡಬೇಕು. ನೀಟಾಗಿ ಕೈಯಾಡ್ತಾನೆ ಇರಬೇಕು. ಸ್ವಲ್ಪ ಹೊತ್ತಾದಮೇಲೆ ನೋಡಿ, ಈ ಥರ ಎಲ್ಲ ಬಾಯ್ಲ್ ಆಗಿ ಎಲ್ಲ ನೀಟಾಗಿ ಆಯಿಲ್ ಆಗಿದೆ. ನೀವೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಾಗಿದೆ ಅಂತ. ಇವಾಗ ಇದನ್ನು ಕೂಲಾಗೋಕ್ಕೆ ಬಿಡೋಣ. ಕೂಲಾದಮೇಲೆ ಒಂದು ಬಾಟಲ್ಗೆ ಟ್ರಾನ್ಸ್ಫರ್ ಮಾಡಿ ಸ್ಟೋರ್ ಮಾಡಿ ಎಷ್ಟು ದಿನ ಬೇಕಾದರೂ ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ನೀವು ಮನೇಲಿ ಮಾಡಿಬಿಟ್ಟು ಟ್ರೈ ಮಾಡಿ ನೋಡಿ, ಯಾರು ಬೇಕಾದರೂ ಹಾಕ್ಕೊಬೋದು. ನೀವು ಟ್ರೈ ಮಾಡಿ ನೋಡಿ. ಹೇರ್ ಫಾಲ್, ಹೇರ್ ತಿನ್ ಏನೇ ಇದ್ದರೂ 100% ಕಮ್ಮಿ ಆಗುತ್ತೆ. ತುಂಬ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.